ಸಿಟಿ ರವಿ ಕೇಸ್ನಲ್ಲಿ ಸಿಐಡಿ ವರ್ಸಸ್ ಪರಿಷತ್. ರವಿ ಕೇಸ್ ಬಗ್ಗೆ ಮಹಜರು ಹೇಗ್ ಮಾಡ್ತೀರಾ? ಸಿಐಡಿಗೆ ಪರಿಷತ್ ಸಚಿವಾಲಯದಿಂದ ಪತ್ರ ಬಂದಿದೆ. ಸಿಟಿ ರವಿ ವಿರುದ್ಧ ದೂರು ಕೊಟ್ಟಿದ್ದ ಲಕ್ಷ್ಮಿ ಹೆಬ್ಬಾಳ್ಕರ್ ಸಚಿವೆಗೆ ಪರಿಷತ್ನಲ್ಲಿ ಅವ್ಯಾಚ ಶಬ್ದ ಬಳಸಿದ್ದ ಆರೋಪ ಯಾವ ರೀತಿ ಮಹಜರ್ ಮಾಡಲಾಗುತ್ತೆ ಎನ್ನುವ ಗೊಂದಲ ಕೂಡ ಇದೆ. ಇದರ ಬಗ್ಗೆ ವಿವರಣೆ ಕೊಡಿ ಎಂದು ಪರಿಷತ್ ಸಚಿವಾಲಯ ಕೇಳಿದೆ. ಸ್ಥಳ ಮಹಜರ್ ಹೇಗಿರುತ್ತೆ, ಯಾರನ್ನ ಸ್ಥಳಕ್ಕೆ ಕರೆಸಲಾಗುತ್ತೆ, ಯಾವ ಸದಸ್ಯರಿಗೆ ಹಾಜರಿರಲು ಸೂಚನೆಯನ್ನ ನೀಡಲಾಗುತ್ತೆ, ಯಾವ ಸದಸ್ಯರಿಗೆ ಸಾಕ್ಷಿಯಾಗಿ ಹಾಜರಿರಲು ಸೂಚಿಸಲಾಗುತ್ತೆ, ಈ ಎಲ್ಲದರ ಬಗ್ಗೆ ಸ್ಪಷ್ಟ ಮತ್ತು ವಿವರ ಮಾಹಿತಿಯನ್ನ ಕೊಡಿ. ಸಭಾಪತಿ ಹೊರಟಿ ಸೂಚನೆ ಮೇರೆಗೆ ಸಿಐಡಿಗೆ ಸಚಿವಾಲಯ ಪತ್ರವನ್ನ ನೀಡಿದೆ. ವಿಧಾನ ಪರಿಷತ್ ಕಾರ್ಯದರ್ಶಿ ಮಹಾಲಕ್ಷ್ಮಿ ಅವರಿಂದ ಪತ್ರ ಬಂದಿದೆ. ಸಿಐಡಿಯಿಂದ ಮರು ಉತ್ತರ ಬಂದ ಬಳಿಕವೇ ಮುಂದಿನ ತೀರ್ಮಾನವನ್ನ ಮಾಡಲಾಗುವುದು. ಸೊ ಸಿಟಿ ರವಿ ಕೇಸ್ನಲ್ಲಿ ಸಿಐಡಿ ವರ್ಸಸ್ ಪರಿಷತ್, ರವಿ ಕೇಸ್ ಬಗ್ಗೆ ಹೇಗೆ ಮಹಜರ್ ಮಾಡ್ತೀರಾ? ಸಿಐಡಿಗೆ ಪರಿಷತ್ ಸಚಿವಾಲಯದಿಂದ ಪತ್ರ ಬಂದಿದೆ. ಯಾವ ಸ್ಥಳದಲ್ಲಿ, ಯಾವಾಗ, ಹೇಗಿರುತ್ತೆ ಆ ಮಹಜರ್, ಯಾರನ್ನ ಆ ಸ್ಥಳಕ್ಕೆ ಕರೆಸಲಾಗುತ್ತೆ, ಯಾವ ಸದಸ್ಯರಿಗೆ ಹಾಜರಿರಲು ಸೂಚನೆಯನ್ನ ನೀಡಲಾಗುತ್ತೆ, ಯಾವ ಸದಸ್ಯರಿಗೆ ಸಾಕ್ಷಿಯಾಗಿ ಹಾಜರಿರಲು ಸೂಚಿಸಲಾಗುತ್ತೆ, ಈ ಎಲ್ಲದರ ಬಗ್ಗೆ ಸ್ಪಷ್ಟ ಮತ್ತು ವಿವರವಾದ ಮಾಹಿತಿಯನ್ನ ಕೊಡಿ ಅಂತ ಹೇಳ್ಬಿಟ್ಟು ಸಭಾಪತಿ ಹೊರಟಿ ಸೂಚನೆ ಮೇರೆಗೆ ಸಿಐಡಿಗೆ ಸಚಿವಾಲಯ ಪತ್ರವನ್ನ ಕೊಟ್ಟಿದೆ. ವಿಧಾನ ಪರಿಷತ್ ಕಾರ್ಯದರ್ಶಿ ಮಹಾಲಕ್ಷ್ಮಿ ಅವರಿಂದ ಪತ್ರ ಬಂದಿದೆ. ಸೊ ಸಿಐಡಿಯಿಂದ ಮರು ಉತ್ತರ ಬಂದ ಬಳಿಕವೇ ಮುಂದಿನ ತೀರ್ಮಾನವನ್ನ ಕೈಗೊಳ್ಳಲಾಗುವುದು.